ನಮಸ್ಕಾರ, ನಾನು ನಿಮ್ಮ ಪದ್ಮಾ ವಾಸಂತಿ ಮಾತಾಡ್ತಾ ಇದ್ದೀನಿ. September 10 ವಿಶ್ವ ಆತ್ಮಹತ್ಯೆ ತಡೆ ದಿನ. ಈ ಒಂದು September 10 ಅನ್ನೋ ಹೆಸರಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ಶ್ರೇಷ್ಠ ನಿರ್ದೇಶಕರಾದ ಓಂ ಸಾಯಿ ಪ್ರಕಾಶ್ ಅವರು ಈ ಚಿತ್ರವನ್ನು ನಿರ್ದೇಶನ ಮಾಡ್ತಾ ಇದ್ದಾರೆ. September 10 ವಿಶ್ವ ಆತ್ಮಹತ್ಯೆ ತಡೆ ದಿನ ಆದ್ದರಿಂದ ಅದೇ ಹೆಸರಲ್ಲಿ ಒಂದು ಒಳ್ಳೆ ಒಳ್ಳೆ ಮೆಸೇಜ್ ಕೊಡುವಂಥ ಚಿತ್ರನ ನಮ್ಮ ನಿರ್ದೇಶಕರು ಮಾಡಿದ್ದಾರೆ. ಅದರಲ್ಲಿ ನಾನು ಒಂದು ಒಳ್ಳೆ ಪಾತ್ರನ ಮಾಡಿದ್ದೀನಿ. ಅಂಥ ಒಂದು ಒಳ್ಳೆ ನಿರ್ದೇಶಕರ ಜೊತೆ ಕೆಲಸ ಮಾಡೋದೇ ಒಂದು ತುಂಬಾ ತುಂಬಾ ಸಂತೋಷದ ವಿಚಾರ. ಅವರ ತುಂಬ ಚಿತ್ರಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಈ ಒಂದು ಚಿತ್ರ ಪರ್ಟಿಕ್ಯುಲರ್ಲಿ September 10 ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ. ಆತ್ಮಹತ್ಯೆ ನಮ್ಮನ್ನು ನುಂಗಬಾರ್ದು, ನಾವು ಅದನ್ನು ತಡೆ ಹಿಡಿಯೋ ಶಕ್ತಿ ನಮ್ಮಲ್ಲಿ ತುಂಬಿಸ್ಕೋಬೇಕು. ಎಲ್ಲದಕ್ಕೂ ಆತ್ಮಹತ್ಯೆನೇ ಒಂದು ಎಂಡ್ ಆಗಬಾರ್ದು. ಅದನ್ನು ನಾವು ಹೇಗೆ ನಿಗ್ರಹಿಸ್ಕೊಂಡು ನಮ್ಮ ಒಂದು ಮನೋಸ್ಥೈರ್ಯದಿಂದ ಅದನ್ನು ದಾಟಿ ಹೊರಗೆ ಬರೋ ಒಂದು ಒಳ್ಳೆ ಮೆಸೇಜ್ನ ನಮ್ಮ ನಿರ್ದೇಶಕರು ಈ ಒಂದು September 10 ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಈ September 10 ಈ ಚಿತ್ರ ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರರಂಗಕ್ಕೆ ಬನ್ನಿ, ಚಿತ್ರಮಂದಿರಕ್ಕೆ ಬನ್ನಿ, ಚಿತ್ರವನ್ನು ನೋಡಿ ಹರಸಿ ಹಾರೈಸಿ, ಅದನ್ನು ಒಂದು ಒಳ್ಳೆ ಒಳ್ಳೆ ಸ್ಥಾನದಲ್ಲಿ ಅದನ್ನು ಬೆಳೆಸಿ, ಚಿತ್ರಕ್ಕೆ ಒಂದು ಒಳ್ಳೆ, ಏಕೆಂದರೆ ಚಿತ್ರಗಳು ಇವಾಗ ಚಿತ್ರಮಂದಿರಕ್ಕೆ ಜನ ಬರ್ತಾ ಇರೋದೇ ತುಂಬ ಇದು. ಅಂಥದ್ರಲ್ಲಿ ಈ ಒಂದು ಒಳ್ಳೆ ಚಿತ್ರನ ನೀವು ಖಂಡಿತ ಮಿಸ್ ಮಾಡಬಾರ್ದು. ಖಂಡಿತ ನೋಡಿ, ಹರಸಿ ಹಾರೈಸಿ. Thank you.